ಕನ್ನಡ ಕುಲಕೋಟಿಗಳಿಗೆ S S stories channel ಕಡೆಯಿಂದ ಹೃದಯಪೂರ್ವಕ ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವಂತೆ ನಮ್ಮ ಸರ್ಕಾರದ ಬೊಕ್ಕಸಕ್ಕೆ ಕೋಟಿ ಕೋಟಿ ಹಣ ಬರುವುದು ಮದ್ಯಪ್ರಿಯರಿಂದ. ಈ ಮದ್ಯಪ್ರಿಯರಿಂದ ಸರ್ಕಾರದ ಬೊಕ್ಕಸವನ್ನು ತುಂಬುತ್ತದೆ. ಆದರೆ ಕುಡಿತದ ಚಟಕ್ಕೆ ಬಲಿಯಾದವರ ಬೊಕ್ಕಸ ಖಾಲಿಯಾಗುವುದರ ಜೊತೆಗೆ ಅವರ ಸಂಸಾರವೂ ಸಹ ಬೀದಿಗೆ ಬೀಳುತ್ತದೆ. ಇವತ್ತಿನ ಮಾಡರ್ನ್ ಯುಗದಲ್ಲಿ ಗಂಡು ಹೆಣ್ಣುಗಳ ಭೇದ ಭಾವವಿಲ್ಲದೆ ಎಲ್ಲರೂ ಕುಡಿತದ ಚಟಕ್ಕೆ ಬಲಿಯಾಗುತ್ತಿದ್ದಾರೆ. ಇವತ್ತಿನ ಈ ಸಂಚಿಕೆಯನ್ನ ಕುಡಿತದಿಂದುಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಆದ್ದರಿಂದ ಈ ವಿಡಿಯೋವನ್ನ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ ಮದ್ಯದ ಅಮಲು ಎನ್ನುವುದು ಆರೋಗ್ಯವನ್ನು ಹಾಳು ಮಾಡುತ್ತದೆ, ಮನುಷ್ಯನನ್ನು ಕೆಳಗಿಳಿಸುತ್ತದೆ ಮತ್ತು ಮನುಷ್ಯನನ್ನು ಆತಂಕಗೊಳಿಸುತ್ತದೆ ಎಂದು ವಿಲಿಯಂ ಪೆನ್ ಹದಿನೇಳನೇ ಶತಮಾನದಲ್ಲಿ ಹೇಳಿದ್ದರು. ಈ ದ್ರವರೂಪಿ ದೆವ್ವವನ್ನು ಹೆಚ್ಚು ಕುಡಿದಂತೆ ಅದಕ್ಕಾಗಿ ಪರಿತಪಿಸುವುದನ್ನು ಪ್ರತಿನಿತ್ಯ ಕಾಣುತ್ತಿದ್ದೇವೆ. ವ್ಯಕ್ತಿಯಲ್ಲಿ ಮದ್ಯದ ಸೇವನೆ ಚಟ ಬೆಳೆದಂತೆ ಅದು ಒಂದು ರೋಗವಾಗಿ ಮಾರ್ಪಡುತ್ತದೆ ಎಂದು ವೈದ್ಯರು ಹೇಳಿದ್ದಾರೆ. ಮದ್ಯದ ಚಟ ಬೆಳೆಸಿಕೊಂಡಿರುವ ಬಹುಪಾಲು ಜನರು ಸಾಮಾಜಿಕವಾಗಿ ಕುಡಿತವನ್ನು ರೂಢಿಸಿಕೊಂಡಿರುವುದರ ಇತಿಹಾಸ ನೀಡುತ್ತಾರೆ. ಕುಡುಕುತನ ಸಂಭಾವ್ಯ ಅನುವಂಶಿಕವಾಗಿಯೂ ಬೆಳೆಯಬಹುದು. ಯಾರೊಬ್ಬರೂ ಏಕಾಏಕಿ ಅದರ ದಾಸರಾಗಿ ಬಿಡುವುದಿಲ್ಲ. ಹೆಚ್ಚು ಮದ್ಯ ಸೇವನೆ ಮಾಡುವ ಕೆಲವರನ್ನು ಮದ್ಯ ತನ್ನ ನಿಯಂತ್ರಣದಲ್ಲಿರಿಸಿ ಅವರನ್ನು ಅದರ ದಾಸರರಾಗಿ ಮಾಡುತ್ತದೆ. ಮದ್ಯಪಾನ ಎನ್ನುವುದು ಆರೋಗ್ಯಕ್ಕೆ ಹಾನಿಕಾರ ಎಂದು ಕುಡಿತದ ಲೇಬಲ್ ಮೇಲೆ ಅಂಟಿಸಿದ್ದರೂ ನಮ್ಮ ಜನ ಅದಕ್ಕೆ ಕೇರ್ ಮಾಡುವುದೇ ಇಲ್ಲ. ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕನಿಂದ ಹಿಡಿದು ಅಗರ್ಭ ಶ್ರೀಮಂತರವರೆಗೂ ಎಲ್ಲರೂ ಕುಡಿತದ ಚಟಕ್ಕೆ ಬಲಿಯಾಗುತ್ತಿದ್ದಾರೆ. ಸರ್ವ ರೋಗಕ್ಕೂ ಸಾರಾಯೇ ಮದ್ದು ಎಂದು ಹಳೆಯ ಗಾದೆಯನ್ನು ನಂಬಿರುವ ಎಷ್ಟೋ ಜನರು ಈ ಮದ್ಯವನ್ನು ಕುಡಿದು ಮದ ಏರಿಸಿಕೊಳ್ಳುತ್ತಿದ್ದಾರೆ. ಒಬ್ಬ ವ್ಯಕ್ತಿ ಮದ್ಯ ಸೇವಿಸಿದ್ದಾನೆ ಎಂದರೆ ಅವನ ಬುದ್ಧಿ ಸ್ಥಿಮಿತದಲ್ಲಿಲ್ಲ ಎಂದು ಅರ್ಥ. ಒಬ್ಬ ವ್ಯಕ್ತಿ ಕುಡಿದು ಡ್ರೈವಿಂಗ್ ಮಾಡುತ್ತಿದ್ದಾನೆ ಎಂದರೆ ಅವನನ್ನು ಸೇರಿಸಿ ಬೇರೆಯವರಿಗೆ ಗ್ರಹಚಾರ ಕಾದಿದೆ ಎಂದು ಅರ್ಥ. ಒಬ್ಬ ವ್ಯಕ್ತಿ ಕುಡಿತದ ಚಟಕ್ಕೆ ಬಲಿಯಾಗಿದ್ದಾನೆ ಎಂದರೆ ಅವನು ಸುಳ್ಳು ಹೇಳಲು ನಿಶ್ಚೀಮ ಎಂದು ಅರ್ಥ. ಇವತ್ತು ನಮ್ಮ ದೇಶದಲ್ಲಿ ಅದೆಷ್ಟೋ ಕೊಲೆ ಮತ್ತು ಅತ್ಯಾಚಾರಗಳು ಕುಡಿತದ ಅಮಲಿನಲ್ಲೇ ನಡೆದಿರುವುದು ಎಂದು ಬಯಲಿಗೆ ಬಂದಿದೆ. ಸರ್ಕಾರ ಕುಡಿಬೇಡಿ, ಕುಡಿದು ಹಾಳಾಗಬೇಡಿ ಎಂದು ಎಲ್ಲ ಕಡೆ ನಾಮಫಲಕಗಳನ್ನ ಹಾಕಿಸಿರುವ ಸರ್ಕಾರ, ಮತ್ತೆ ಅದೇ ಸರ್ಕಾರ ಹೊಸ ಹೊಸ ಮದ್ಯದಂಗಡಿಗಳಿಗೆ ಲೈಸೆನ್ಸ್ಗಳನ್ನ ಮಾಡಿಕೊಡುತ್ತದೆ. ಈ ರೀತಿ ಮಾಡುವುದರಿಂದ ಸರ್ಕಾರಕ್ಕೇನು ಕೋಟಿಗಟ್ಟಲೆ ಹಣ ಸಿಗುತ್ತದೆ, ಕುಡುಕರಿಗೆ ಏನು ಲಾಭವಾಗುತ್ತದೆ ಹೇಳಿ? ಇಲ್ಲಿ ನಾನು ನನಗೆ ಅನಿಸಿದ್ದನ್ನ ಹೇಳಿದ್ದೇನೆ. ಇನ್ನು ಕುಡಿಯುವುದು ಬಿಡುವುದು ನಿಮಗೆ ಬಿಟ್ಟಿದ್ದು. ಸ್ವಲ್ಪ ಜನರಾದರೂ ಈ ಸಂಚಿಕೆಯನ್ನ ನೋಡಿ ಕುಡಿತ ಬಿಟ್ಟರೆ ನಾನು ಈ ಮಾಹಿತಿಯನ್ನು ನೀಡಿದ್ದಕ್ಕೆ ಸಮಾಧಾನವಾಗುತ್ತದೆ. ಇನ್ನು ಮೊದಲು ಹೇಳಿದಾಗೆ ಕುಡಿಯುವುದು ಬಿಡುವುದು ನಿಮಗೆ ಬಿಟ್ಟಿದ್ದು. ಧನ್ಯವಾದಗಳು.